ಶ್ರೀ ಸಾಯಿಬಾಬಾ ಜೀವನ ಚರಿತೆ. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಭಾಗ 4, ಅಧ್ಯಾಯ 2. ಶ್ರೀ ಸಾಯಿಬಾಬಾ ಮತ್ತು ಪ್ರಚಾರ. ಪ್ರಚಾರ ಎಂಬ ಪದವು ಬಹಳ ಕ್ಲಿಷ್ಟವಾಗಿರುತ್ತದೆ. ಯುದ್ಧದ ಸಮಯದಲ್ಲಿ ಅದಕ್ಕೆ ಕೆಟ್ಟ ವಾಸನೆ ಇರುತ್ತದೆ. ಯುದ್ಧದ ಪ್ರಚಾರವು ತಮ್ಮದೇ ಆದ ಉದ್ದೇಶವನ್ನು ಸಾಧಿಸಲು ಮಾಡುವುದಾಗಿದೆ. ಆದ್ದರಿಂದ ಪ್ರಚಾರ ಎಂಬ ಪದವನ್ನು ಜನಗಳು ಇಷ್ಟಪಡುವುದಿಲ್ಲ. ಅದು ಬಾಬಾರವರ ಬಗೆಗೆ ಇದನ್ನು ಉಪಯೋಗಿಸಿದಾಗ ಕೆಲವರಿಗೆ ದಿಗ್ಭ್ರಮೆಯಾಯಿತು. ಹೇಗಾದರೂ ಆಗಲಿ, ಆ ಪದದ ಕೆಟ್ಟ ವಾಸನೆಯನ್ನು ಬದಿಗೊತ್ತಿ ಅದು ದುರುಪಯೋಗವಾಗದಂತೆ ಸಾಯಿ ಪ್ರಚಾರ ಎಂಬುದನ್ನು ಕೇಳಿದ್ದೇವೆ. ಸಾಯಿ ಪ್ರಚಾರ ಎಂಬ ಪ್ರಶ್ನೆಯನ್ನು ಕೆಲವರು ಆಕ್ಷೇಪಿಸಿದರು. ಇದು ಅರ್ಥಹೀನ, ಇದಕ್ಕೆ ಏಕೆ ಆಕ್ಷೇಪಣೆ ಮಾಡಬೇಕು? ಸಾಯಿಯವರನ್ನು ತಿಳಿಯುವುದನ್ನು ಯಾರು ಏಕೆ ಆಕ್ಷೇಪಣೆ ಮಾಡಬೇಕು? ಸಾಯಿ ಪ್ರಚಾರ ಎಂದರೆ ಸಾಯಿಯವರನ್ನು ತಿಳಿಯುವುದು ಎಂದು ಅರ್ಥ. ಇದಕ್ಕೆ ಯಾರು ಆಕ್ಷೇಪಣೆ ಎತ್ತಬೇಕು ಎಂದು ಎಲ್ಲರ ಅನಿಸಿಕೆ. ಸಾಯಿಯವರು ಉದಾತ್ತ ಆತ್ಮವಾಗಿ ಸಾವಿರಾರು ಜನಗಳಿಗೆ ಸಹಾಯ ಮಾಡಿರುವಾಗ ಅವರ ಬಗೆಗೆ ಏಕೆ ಎಲ್ಲ ಕಡೆಯೂ ಗೊತ್ತಾಗಬಾರದು? ಅದು ಸರಿ ಎನಿಸಿದರೆ ಅದು ಪ್ರಚಾರದ ಅರ್ಥ. ಇದು ಸರಿಯೂ ಸಹ ಅಲ್ಲದೆ ಅವಶ್ಯಕತೆಯೂ ಹೌದು ಮತ್ತು ಕರ್ತವ್ಯವೂ ಹೌದು. ಬಾಬಾರವರ ದಯೆಯಿಂದ ಪ್ರಚಾರವು ಭಕ್ತರ ಸಾಧನೆ. ಈಗ ನಾವು ಪ್ರಚಾರ ಅಂದರೆ ಏನು ಎಂಬುದನ್ನು ಕೂಲಂಕುಷವಾಗಿ ನೋಡೋಣ. ಪ್ರಚಾರ ಅಂದರೆ ಯಾರಿಗೆ ಸಾಯಿಬಾಬಾರವರ ಬಗೆಗೆ ತಿಳಿದಿದೆಯೋ, ಮಾಹಿತಿ ಇದೆಯೋ, ಅದರಿಂದ ಹೆಚ್ಚು ಪ್ರಯೋಜನ ಪಡೆದವರು ಅವರುಗಳು ತಮಗೆ ತಿಳಿದಿರುವಷ್ಟನ್ನು ಇತರರಿಗೆ ತಿಳಿಸಿರುತ್ತಾರೆ. ಮೊದಲಿಗೆ ಇದಕ್ಕೆ ಆಕ್ಷೇಪಣೆ ಅನಗತ್ಯ. ಅವರುಗಳು ಸಾಯಿ ಪ್ರಚಾರಕ್ಕೆ ಧನ್ಯರಾಗಬೇಕು. ಆದರೂ ಇದರ ಬಗೆಗೆ ಆಕ್ಷೇಪಗಳು ಬಂದಿವೆ. ಮೊದಲಿಗೆ ತಮ್ಮ ಅನುಭವಗಳನ್ನು ಬಾಬಾರವರು ಪ್ರಚಾರಕ್ಕೆ ತಿಳಿಸಲು ಕೇಳಿದ ವ್ಯಕ್ತಿಗಳಿಂದ ಬಂದದ್ದಾಗಿದೆ. ಅನೇಕ ಜನರು ಅನುಭವ ಪಡೆದು ಆ ಅನುಭವಗಳು ವಿಶೇಷವಾಗಿದ್ದು, ವೈಯಕ್ತಿಕವಾಗಿದ್ದು, ಸೂಕ್ಷ್ಮವಾಗಿದ್ದು ಅದನ್ನು ತಿಳಿಸಲು ಅಷ್ಟು ಸುಲಭವಲ್ಲ ಎಂದಿದ್ದಾರೆ. ಇನ್ನು ಕೆಲವು ವಿಷಯಗಳಲ್ಲಿ ಬಾಬಾರವರು ಅವರುಗಳ ಅನುಭವಗಳನ್ನು ತಿಳಿಸಬಾರದು, ಇದು ಅದಕ್ಕೆ ಗೌರವ ಕೊಡದ ಇತರೆ ವ್ಯಕ್ತಿಗಳಿಗೆ ತಿಳಿಸಬಾರದು ಎಂದು ಹೇಳಿದ್ದಾರೆ. ಇದು ಬಹಳ ಹಿಂದಿನ ದಿನಗಳ ಮಾತು.
ಈಗ ಬಾಬಾರವರ ಬಗ್ಗೆ ಅದರ ಪ್ರೀತಿ ಹೇಗಾಗಿದೆ? ತಮ್ಮ ಅನುಭವಗಳನ್ನು ಇತರರಿಗೆ ಹೇಳಿದಾಗ ಅದನ್ನು ಹಾಸ್ಯ ಮಾಡುವವರ ಸಂಖ್ಯೆ ವಿರಳವಾಗಿದೆ. ಆದರೂ ಇನ್ನೂ ಪರಿಹಾಸ್ಯ ಮಾಡುವವರಿದ್ದರೆ ಪ್ರಚಾರಕರು ಅವರುಗಳ ಮುಂದೆ ಬಾಯಿ ತೆರೆಯುವುದೇ ಇಲ್ಲ. ಈ ಸಂದರ್ಭದಲ್ಲಿ ಬಾಬಾ ಬಾಲಾಸಾಹೇಬ್ ಬೂಟಿಯವರಿಗೆ ಏನಾಯಿತು ಎಂಬುದನ್ನು ನೋಡೋಣ. ಅವರು ಕೋಪರ್ಗಾಂವ್ನಲ್ಲಿ ಮಮಲ್ತೇದಾರರಾಗಿ ಅನೇಕ ಸಾಯಿ ಭಕ್ತರು ಸ್ನೇಹಿತರಾಗಿದ್ದರು. ಅವರೆಲ್ಲರೂ ಬೇರೆ ಬೇರೆ ಊರುಗಳಲ್ಲಿ ಇದ್ದು ಬಾಬಾರವರನ್ನು ನೋಡಲು ಶಿರಡಿಗೆ ಹೋಗುವಾಗ ಅವರು ಟ್ರೈನ್ನಲ್ಲಿ ಕೋಪರ್ಗಾಂವ್ಗೆ ಬರಬೇಕಾಗಿರಲಿಲ್ಲ. ಅವರ ಸ್ನೇಹಿತ ಬೂಟಿಯವರನ್ನು ನೋಡಲು ಬರುತ್ತಿದ್ದರು. ಅವರುಗಳು ಬಂದಾಗ ಬಾಲಾಸಾಹೇಬ್ ಬೂಟಿಯವರು ಏತಕ್ಕೆ ಬಂದಿರುವಿರಿ ಎಂದು ಕೇಳಿದಾಗ ಅವರು ಬಾಬಾರವರನ್ನು ನೋಡಲು ಬಂದಾಗ ಬೂಟಿಯವರು ಪರಿಹಾಸ್ಯ ಮಾಡಿ, ನೀವೆಲ್ಲ ಪದವೀಧರರು, ಒಳ್ಳೆಯ ವಿದ್ಯೆ, ತರಬೇತಿ ಮತ್ತು ನಾಗರಿಕತೆಯುಳ್ಳವರು. ನೀವು ಹೋಗಿ ಸಂಸ್ಕಾರವಿಲ್ಲದ ಅನಾಗರಿಕ ಬಡ ಫಕೀರರನ್ನು ನೋಡಲು ಹೋಗುವಿರಾ? ಅದಕ್ಕೇನೆ ನೀವು ವಿಶ್ವವಿದ್ಯಾಲಯದಿಂದ ಪದವಿ ಪಡೆದಿರುತ್ತೀರಾ ಎಂದರು. ಈ ಶೈಲಿಯಲ್ಲಿ ಮಾತನಾಡುತ್ತಾ ಅವರು, ನೀವು ನನ್ನನ್ನು ಶಿರಡಿಗೆ ಹೋಗಿ ಬಾಬಾರವರನ್ನು ನೋಡಿ ಎಂದು ಹೇಳಿದರೆ ಅವರ ಸಲಹೆಗೆ ಅವರು ಪರಿಹಾಸ್ಯ ಮಾಡಿ ತಮ್ಮ ಸಾಧನಕ್ಕೆ ಕುಂದು ಎನ್ನುತ್ತಿದ್ದರು. ತಮ್ಮಂತಹ ಅಧಿಕಾರದಲ್ಲಿರುವ ವ್ಯಕ್ತಿ ತಮ್ಮ ಅಧಿಕಾರದ ವ್ಯಾಪ್ತಿಯಲ್ಲಿಯೇ ಬರುವ ಶಿರಡಿಯಲ್ಲಿ ಇರುವಾಗ ತಾವು ಅವರನ್ನು ನೋಡುವುದು ತಮ್ಮ ಘನತೆಗೆ ಒಳಿತಲ್ಲ ಎಂದರು. ಅಂದರೆ ಅದೃಷ್ಟವೋ ಎಂಬಂತೆ ಅವರು ಒಮ್ಮೆ ರಹತಾಗೆ ಹೋದಾಗ ಶಿರಡಿಗೆ ಹೋದರು. ಆಗ ಅವರಿಗೆ ಶ್ರೀ ಸಾಯಿಬಾಬಾರವರನ್ನು ನೋಡಬಹುದು ಎಂದರು. ಅವರು ಬಾಬಾರವರ ಬಳಿಗೆ ಬಂದೊಡನೆ ಅವರ ಅದ್ಭುತ ಶಕ್ತಿ ಇವರನ್ನು ಸೆರೆ ಹಿಡಿಯಿತು. ಅವರು ಸಾಯಿಬಾಬಾರವರನ್ನು ಬಿಟ್ಟು ಬರಲು 2-3 ತಾಸುಗಳಾಯಿತು. ಅಲ್ಲಿದ್ದ ಜನಗಳು ಈಗಾಗಲೇ ಹೊತ್ತಾಗಿದೆ, ಹೊರಡುವ ಸಮಯ ಎಂದು ಕೇಳಿದಾಗ ಅವರು ತಾಳಿರಿ ತಾಳಿರಿ ಎಂದು ಬಾಬಾರವರನ್ನೇ ನೋಡುತ್ತಾ ಕುಳಿತರು. ಹೀಗೆ 2-3 ತಾಸುಗಳು ಬಾಬಾರವರನ್ನೇ ನೋಡುತ್ತಾ ಕುಳಿತರು. ಅವರಿಗೆ ಬಾಬಾರವರು ತಮಗಿಂತ ಕೀಳು, ತಾವೇ ಅವರನ್ನೇಕೆ ನೋಡಬೇಕು ಎಂದು ಅಭಿಪ್ರಾಯದಿಂದ ಬಂದಿದ್ದರು. ಈ ತರಹ ಅಭಿಪ್ರಾಯವನ್ನು ಹೋಗಲಾಡಿಸಲು ಬಾಬಾರವರ ಗುಪ್ತಶಕ್ತಿ ಅವರಲ್ಲಿ ಪ್ರವಹಿಸಿತು. ಆದ್ದರಿಂದ ಅವರು ಬಾಬಾರವರ ಮುಂದೆ ಬಂದಾಗ ಬಾಬಾರವರು ಬೂಟಿಯವರನ್ನು ತಮ್ಮೆಡೆಗೆ ಆಕರ್ಷಿಸಿದರು. ಬಾಬಾರವರಿಗೆ ಬೂಟಿಯವರ ಮನಸ್ಸನ್ನು ಸೆರೆಹಿಡಿದು ಅದನ್ನು ಭಯ ಮತ್ತು ಪಶ್ಚಾತ್ತಾಪದಿಂದ ತುಂಬಲು ಕಷ್ಟವಾಗಲಿಲ್ಲ. ಬೂಟಿಯವರು ತಮ್ಮ ಮನಸ್ಸಿನ ಕೆಟ್ಟ ಅನಿಸಿಕೆಗಳನ್ನು ತ್ಯಜಿಸಿ ಬಾಬಾರವರಲ್ಲಿ ಗೌರವ ಮತ್ತು ಪ್ರಶಂಸೆ ಉಂಟಾಯಿತು. ಅಂದಿನಿಂದ ಬೂಟಿಯವರು ಶಿರಡಿಗೆ ಆಗಾಗ್ಗೆ ಬರಲು ಆರಂಭಿಸಿದರು. ಕೊನೆಗೆ ತಮ್ಮ ಕೆಲಸವನ್ನು ಬಿಟ್ಟು ಬಾಬಾರವರ ಬಳಿಯೇ ಇರಲು ನಿರ್ಧರಿಸಿದರು. ಅವರ ಸ್ನೇಹಿತರು ಅವರಿಗೆ ಬಹಳ ದೊಡ್ಡ ಸಂಸಾರವಿದೆ, ಕೆಲಸ ಬಿಡುವುದು ಸರಿಯಲ್ಲ ಎಂದರು. ಬಾಬಾರವರು ಸಹ ಅದೇ ಸಲಹೆ ನೀಡಿದರು. ಆದರೆ ಅವರಿಗೆ ಬಾಬಾರವರಲ್ಲಿ ಅನುರಕ್ತತೆ ಬಹಳವಾಗಿದ್ದು ಯಾವುದನ್ನೂ ಲೆಕ್ಕಿಸದೆ ರಾಜೀನಾಮೆ ನೀಡಿದರು. ಕಲೆಕ್ಟರ್ ಅವರು ಹುಚ್ಚ ಫಕೀರನ ಆಕರ್ಷಣೆಗೆ ಒಳಗಾಗಿರುವುದನ್ನು ಯೋಚಿಸಿದರು. ಅವರಿಗೆ ಒಂದು ವರ್ಷ ರಜೆ ಕೊಡಲು ಬೂಟಿಯವರು ಮನಸ್ಸನ್ನು ಬದಲಾಯಿಸಲು ಒಪ್ಪಲೇ ಇಲ್ಲ. ಕೊನೆಗೆ ಅವರಿಗೆ ಸರ್ಕಾರದಿಂದ ಏನೂ ದೊರಕದವರಾಗಿದ್ದರು. ಕಲೆಕ್ಟರ್ ಅವರು ಬೂಟಿಯವರು ಬಾಬಾರವರ ಆಕರ್ಷಣೆಗೆ ಒಳಗಾಗಿ ಕೆಲಸ ಮಾಡುವ ಸ್ಥಿತಿಯಲ್ಲಿಲ್ಲವಾದ್ದರಿಂದ ಅನುಕಂಪ ತೋರಿಸಿ ಹೀಗೆ ಬಾಬಾರವರನ್ನು ನೋಡಲೇಬಾರದು ಎಂದುಕೊಂಡಿದ್ದ. ಬೂಟಿಯವರು ಬಾಬಾರವರ ಅನನ್ಯ ಭಕ್ತರಾಗಿ ಅವರ ಅಂತ್ಯದ ತನಕ ಬಾಬಾರವರಿಂದ ಅನುಕೂಲಗಳನ್ನು ಪಡೆದರು. ಹೀಗೆ ಕೆಲವು ಪರಿಹಾಸ್ಯ ಮಾಡುವವರು ಇದ್ದಾರೆ ಎಂದು ನಾವು ಬಾಬಾರವರ ಬಗೆಗೆ ಮತ್ತು ಅವರು ಮಾಡಿದ ಕಾರ್ಯಗಳನ್ನು ಪ್ರಚಾರ ಮಾಡುವುದನ್ನು ನಿಲ್ಲಿಸಬಾರದು. ಪ್ರಚಾರದ ಪರಿಣಾಮ ಸಂದರ್ಭಗಳಿಗೆ ತಕ್ಕಂತೆ ಇರುತ್ತದೆ. ಸಾಮಾನ್ಯವಾಗಿ ಪ್ರಚಾರ ಒಳ್ಳೆಯದೇ. ಮೇಲೆ ಹೇಳಿದ ಘಟನೆಗಳನ್ನು ಇತರರ ಬಗ್ಗೆ ಉಲ್ಲೇಖ ಮಾಡಬಹುದು. ಸಾಯಿಬಾಬಾರವರ ಗುಣಗಾನವನ್ನು ಪ್ರಚಾರ ಮಾಡುವುದರಲ್ಲಿ ಹೆಚ್ಚು ಹಾಕುವುದರಲ್ಲಿ ತಪ್ಪೇನೂ ಆಗಲಾರದು. ಇದನ್ನು ಮೊದಲು ಜನಗಳು ಅರಿಯಲಿಲ್ಲ. ಸಂಸ್ಥಾನದ ಟ್ರಸ್ಟಿಗಳ ಕೆಲವು ಅಗ್ರಗಣ್ಯರು ಪ್ರಚಾರ ವಿರೋಧ ವ್ಯಕ್ತಪಡಿಸಿದರು. ಸುಮಾರು 1935ರಲ್ಲಿ ಸಾಯಿಬಾಬಾರವರ ಒಳ್ಳೆಯ ಗುಣಗಳ ಬಗ್ಗೆ ದಕ್ಷಿಣದ ಸ್ವಾಮಿಯೋರ್ವರು ಸಂಡೇ ಟೈಮ್ಸ್ ಪತ್ರಿಕೆಯಲ್ಲಿ ಅಚ್ಚು ಹಾಕಿಸಿದರು. ಹಾಗೆಯೇ ಅವರು ಸ್ವತಃ ಉಪಾಸಿನಿ ಬಾಬಾರವರ ಮೂಲಕ ಬಾಬಾರವರ ಕಡೆಗೆ ಆಕರ್ಷಿಸಲ್ಪಟ್ಟರು. 1940ರಲ್ಲಿ ಈ ರೀತಿ ಕೆಲಸವು ಸಾಗುತ್ತಿದ್ದಾಗ ಬಾಬಾರವರು ಕೂಡಲೇ ಈ ದಕ್ಷಿಣದ ಸ್ವಾಮಿಗಳಿಗೆ ಹೇರಳವಾಗಿ ಹಣವನ್ನು ಒದಗಿಸಿದರು. ಕೂಡಲೇ ಸಂಸ್ಥಾನದ ಕೆಲವು ವ್ಯಕ್ತಿಗಳು ಸ್ವಾಮಿಯವರ ಪ್ರಚಾರದ ವಿರುದ್ಧವಾಗಿ ಕೆಲವು ಬೊಂಬೈ ಪ್ರಾಂತ್ಯದ ಪತ್ರಿಕೆಗಳಲ್ಲಿ ಆ ಸ್ವಾಮಿಯನ್ನು ನಂಬಬೇಡಿ, ಅವರು ಸ್ವಂತ ಉಪಯೋಗಕ್ಕೆ ಈ ಪ್ರಚಾರ ಮಾಡುತ್ತಿದ್ದಾರೆ, ಬಾಬಾರವರು ಈ ತರಹ ಪ್ರಚಾರವನ್ನು ಎಂದೂ ಅನುಮೋದಿಸಿಲ್ಲ ಎಂದು ಬರೆದರು. ಇವೆಲ್ಲದರಲ್ಲೂ ಹುರುಳಿಲ್ಲ ಎಂದು ಸಾಯಿಬಾಬಾ ಸಂಸ್ಥಾನದವರೇ ಮನಗಂಡು ಮತ್ತು ಗಣೂಜಿಯವರ ಇತ್ತೀಚಿನ ಪ್ರಕಟಣೆಗಳಲ್ಲಿ ಈ ತರಹ ವಿರೋಧವನ್ನು ಹಿಂತೆಗೆದುಕೊಂಡಿದ್ದಾರೆ. ಈ ದಕ್ಷಿಣ ಸ್ವಾಮಿಗೆ ವಿರೋಧವನ್ನು ನೋಡಿದರೆ ಬಾಬಾರವರೇ ಸ್ವಾಮಿಯವರ ಹಿತಚಿಂತನೆಯಲ್ಲಿ ತೊಡಗಿದ್ದಾರೆ. ಸ್ವಾಮಿಯವರ ಪ್ರಚಾರದ ಬಗೆಗೆ ವಿಚಾರ ಮಾಡುವುದಾದರೆ ಬಾಬಾ ಅವರೇ ತಮ್ಮ ಪ್ರಚಾರ ಕೈಗೊಂಡಿದ್ದಾರೆ ಸ್ವಾಮಿಯವರಲ್ಲಿ ಎಂದು ನಾವು ಕಾಣಬಹುದು. ಈ ನಿಜವನ್ನು ಸ್ವಾಮಿಯವರ ಮೇಲೆ ಅನೇಕ ಸಾರಿ ಹೇರಲಾಯಿತು. ಒಂದು ಸಾರಿ ಸ್ವಾಮಿಯವರು ವೆಲ್ಲಂನ ಹಳ್ಳಿಯೊಂದಕ್ಕೆ ಹೋದರು. 8 ತಿಂಗಳ ಮಗುವೊಂದನ್ನು ತೋರಿಸಿ, ಮಗುವು 8 ತಿಂಗಳಿನಿಂದಲೂ ಬಾಲಗ್ರಹದಿಂದ ಪೀಡಿತವಾಗಿ ಬದುಕುಳಿಯುವ ಭರವಸೆ ಇಲ್ಲ ಎಂದರು. ಜನಗಳು ಸ್ವಾಮಿಯವರ ಆಶೀರ್ವಾದ ಬೇಡಿದರು. ಸ್ವಾಮಿಯವರು ಬಾಬಾರವರ ಊದಿಯನ್ನು ಮಗುವಿನ ಮೇಲೆ ಉದುರಿಸಿ, ಬಾಬಾರವರ ದಯೆಯಿಂದ ಇನ್ನು ಮುಂದೆ ಮಗುವಿಗೆ ಮೂರ್ಛೆ ಬರುವುದಿಲ್ಲ ಎಂದರು. ಹೀಗೆ ಬಾಬಾರವರೇ ಪವಾಡ ಅಥವಾ ಚಮತ್ಕಾರ ತೋರಿಸಿ ಇಡೀ ಹಳ್ಳಿಯ ಜನ ಸಾಯಿ ಭಕ್ತರಾದರು. ಇದೇ ತರಹದ ಘಟನೆ ಕಾಕಿನಾಡದಲ್ಲಿಯೂ ಆಯಿತು. ಚಿತ್ತೋದ್ರೇಕ ರೋಗದ ಹೆಂಗಸಿದ್ದಳು. ಅವಳನ್ನು ಸ್ವಾಮಿಯವರ ಬಳಿ ಕರೆತಂದರು. ಸ್ವಾಮಿಯವರು ಬಾಬಾರವರಿಗೆ ಕರ್ಪೂರದ ಆರತಿ ಮಾಡಿದ ಮೇಲೆ ಬಾಬಾರವರು ಅವಳ ತಾಯಿಯಾಗಿ ಅವಳನ್ನು ಈ ರೋಗದಿಂದ ಮುಕ್ತಿ ಮಾಡುತ್ತಾರೆ ಎಂದು ಆಶ್ವಾಸನೆ ನೀಡಿದರು. ಅಂತೆಯೇ ಆ ಮಹಿಳೆ ಕಾಕಿನಾಡದಲ್ಲಿ ಇರುವಾಗ ಈ ತರಹ ಬರಲೇ ಇಲ್ಲ. ಅನಂತರವೂ ಸಹ ಕೆಲವೊಂದು ಸಾರಿ ಈ ರೋಗ ಬಂದಿತು. ಅವಳು ಬಾಬಾರವರಿಂದ ವಿಶೇಷವಾದ ಸಹಾಯ ಪಡೆದಳು. ಈ ಸಂಗತಿ ಹರಡಿ ಬಾಬಾರವರ ಹೆಸರು ಎಲ್ಲೆಲ್ಲೂ ಜನಜನಿತವಾಗಿದೆ. ಬಾಬಾರವರ ಪ್ರಚಾರವನ್ನು ಅವರೇ ಖುದ್ದಾಗಿ ಮಾಡುತ್ತಾರೆ. ಇದೇ ನಿಜಾಂಶವನ್ನು ಸ್ವಾಮಿಯವರು ಹೇಳಬಯಸಿದರು. ಆದರೆ ಕೆಲವು ಜನಗಳು ಸ್ವಾಮಿಯವರು ಬಾಬಾ ತಮ್ಮ ಮೂಲಕ ಪ್ರಚಾರ ಮಾಡುತ್ತಿದ್ದಾರೆ ಎಂದು ಕಲ್ಪಿಸಿದರು. ಸ್ವಾಮಿ ಜಂಬ ಕೊಚ್ಚಿಕೊಳ್ಳುತ್ತಿದ್ದಾರೆ ಎಂದರು. ಈಗ ಸ್ವಾಮಿಯವರು ತಮ್ಮ ಕೆಲಸಗಳು ಏನೇ ಆಗಿದ್ದರೂ ಅವೆಲ್ಲವೂ ಬಾಬಾರವರದೇ ಆಗಿದೆ ಎಂಬುದಕ್ಕೆ ಸಾಕ್ಷ್ಯಾಧಾರಗಳಿವೆ.
ಸಾಯಿ ಸಹಸ್ರನಾಮದಲ್ಲಿ ಹೇಳಿರುವಂತೆ ಪ್ರಚಾರದ ಕೆಲಸವು ದಾಸಗಣು ಮತ್ತು ನರಸಿಂಹಸ್ವಾಮಿಯವರಿಗೆ ಬಾಬಾರವರಿಂದಲೇ ವಹಿಸಲ್ಪಟ್ಟಿತು. ಇದೆಲ್ಲಕ್ಕಿಂತ ಮಿಗಿಲಾಗಿ ಕೊಯಮತ್ತೂರು, ರಾಮಚಂದ್ರಪುರಂ ಮತ್ತು ತೋಟಪಲ್ಲಿ ಬೆಟ್ಟಗಳಲ್ಲಿ ಬಾಬಾರವರೇ ಸ್ವತಃ ತಮ್ಮ ವಿಶೇಷವಾದ ರೀತಿಯಲ್ಲಿ ಪವಾಡಗಳನ್ನು ನಡೆಸಿ ತಾವೇ ಪ್ರಚಾರ ಕೈಗೊಂಡಿದ್ದಾರೆ ಎಂದು ತಿಳಿದುಬರುತ್ತದೆ. ಸಾಯಿಬಾಬಾರವರು ಗತಿಸಿದ್ದಾರೆ, ಅವರಿಗೇಕೆ ಪೂಜೆ? ಸತ್ತ ಗುರುವಿನ ಬಗ್ಗೆ ಉಪದೇಶ ಮಾಡುವುದು ಏಕೆ? ಸಾಯಿಬಾಬಾರವರ ಬಗೆಗೆ ಏಕೆ ಮಾತುಗಳು ಎಂದು ಹೇಳುವವರೂ ಇದ್ದಾರೆ. ಈ ಪ್ರಶ್ನೆಗಳು ತಿಳಿಗೇಡಿತನದವು ಎಂದು ಮೇಲೆ ಹೇಳಿದ ಘಟನೆಗಳಿಂದ ತಿಳಿದುಬರುತ್ತದೆ. ಕೊಯಮತ್ತೂರಿನಲ್ಲಿ ಸಾಯಿಬಾಬಾರವರು ಹಠಾತ್ತಾಗಿ ಸರ್ವರೂಪದಲ್ಲಿ ಕಾಣಿಸಿಕೊಂಡು ಜನಗಳಿಂದ ಪೂಜೆ ಸ್ವೀಕರಿಸುತ್ತಾ 17 ಗಂಟೆಗಳ ಕಾಲ ಇದ್ದು ನೈವೇದ್ಯ ಸ್ವೀಕರಿಸಿ ಯಾರಿಗೂ ತೊಂದರೆ ಮಾಡದೆ ಎಲ್ಲರಲ್ಲಿಯೂ ವಿಶ್ವಾಸ ಮೂಡಿಸಿ ಸರ್ಪದ ರೂಪದಲ್ಲಿದ್ದರೂ ತಮ್ಮನ್ನು ಸಮೀಪಿಸಬಹುದೆಂದು ತೋರಿದ್ದಾರೆ. ಗೋದಾವರಿ ಜಿಲ್ಲೆಯ ರಾಮಚಂದ್ರಪುರಂನಲ್ಲಿ ಅವರು ಸಂದೇಶಗಳನ್ನು ಲಿಖಿತ ಮೂಲಕ ತಿಳಿಸಿ ಜನಗಳು ಸ್ತಬ್ಧೀಭೂತರಾಗುವಂತೆ ಮಾಡಿದರು. ಕೋಆಪರೇಟಿವ್ ಸೊಸೈಟಿ ಜಾಯಿಂಟ್ ರಿಜಿಸ್ಟ್ರಾರ್ ಅವರು ರಾಮಚಂದ್ರಪುರಕ್ಕೆ ಹೋಗಿ 100 ಹೂಗಳಿದ್ದ ಮಾಲೆಯೊಂದನ್ನು ಕಾಣಿಸಿಕೊಂಡಿತ್ತು. ಸಾಯಿಯವರು ಇನ್ನೂ ಜೀವಂತವಾಗಿದ್ದಾರೆ ಎನ್ನುವುದಕ್ಕೆ ಇದು ಅಚ್ಚರಿಪಡುವಂತಹ ನಿದರ್ಶನವಾಗಿದೆ ಮತ್ತು ಸಾಯಿಯವರು ನಮ್ಮ ಮೊರೆ ಕೇಳುತ್ತಿದ್ದಾರೆ ಮತ್ತು ಎಲ್ಲರೂ ಅವರ ಶ್ರೇಷ್ಠತೆಯನ್ನು ತಿಳಿದು ಅವರಿಂದ ಅನುಕೂಲ ಪಡೆಯಬಹುದೆಂಬುದೇ ಅವರ ಅಭಿಪ್ರಾಯವಾಗಿದ್ದಿತು. ಏಕೆಂದರೆ ಒಂದು ಸಾರಿ ಬಾಬಾರವರನ್ನು ಬದುಕಿದ್ದಾರೆ ಎಂದು ನೋಡಿ ಅವರ ಪ್ರಾರ್ಥನೆಗಳನ್ನು ಲಾಲಿಸಿ ಅವರುಗಳಿಗೆ ಉತ್ತರ ನೀಡಿ ಸಹಾಯ ಮಾಡುತ್ತಿರುವುದನ್ನು ನೋಡಿ ಲಕ್ಷಾಂತರ ಜನಸಮುದಾಯವು ಸಾಯಿಯವರಲ್ಲಿ ಶ್ರದ್ಧೆ ಭಕ್ತಿಯಿಂದ ತಮ್ಮ ಭವಿಷ್ಯತ್ತನ್ನು ರೂಪಿಸಿಕೊಳ್ಳುವವರಿದ್ದಾರೆ. ಸಾಯಿಬಾಬಾ ಅವರೇ ತಮ್ಮ ಪ್ರಚಾರ ಕಾರ್ಯ ಕೈಗೊಂಡಿದ್ದಾರೆ ಎಂದು ಹೇಳಬಹುದು. ಇಲ್ಲಿಗೆ ಭಾಗ 4ರ 2ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.